ವಿಜ್ಞಾನದಲ್ಲಿ ಬರುವ ಒಂದು ಸರಳ ಪ್ರಯೋಗಗಳ ಬಗ್ಗೆ ನಿಮಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ.
Yes, sir.
ಈ ಒಂದು ಸರಳ ಪ್ರಯೋಗದಲ್ಲಿ ನಾನು ನಿಮ್ಗೆ ಏನ್ ತಿಳಿಸ್ಕೊಡ್ತಾ ಇದೀನಪ್ಪ ಅಂತ ಹೇಳಿದ್ರೆ, ವಿದ್ಯುತ್ ಅನ್ನ ಅಂದ್ರೆ ಒಂದು ಬಲ್ಬ್ ಅಲ್ಲಿ ವಿದ್ಯುತ್ ಹೇಗೆ ಉತ್ಪಾದನೆ ಆಗುತ್ತೆ ಅಥವಾ ವಿದ್ಯುತ್ ಹೇಗೆ ಆನ್ ಆಗುತ್ತೆ, ಬಲ್ಬ್ ಅಲ್ಲಿ ವಿದ್ಯುತ್ ಹೇಗೆ ಮೂಡುತ್ತೆ ಅನ್ನುವಂದ್ರ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಮಕ್ಕಳ.
Yes, sir.
ಈಗ ಈ ಒಂದು ಪ್ರಯೋಗಕ್ಕೆ ನಾನು ಬಳಸಿರುವಂತಹ ವಸ್ತುಗಳು ಯಾವ್ದಪ್ಪ ಅಂತ ಹೇಳಿದ್ರೆ, ಒಂದು ಗ್ಲಾಸ್ ಅನ್ನು ಬಳಸಿದ್ದೀನಿ, ಒಂದು ತಟ್ಟೆಯನ್ನು ಬಳಸಿದ್ದೀನಿ, ಮತ್ತೆ ಒಂದು ಗ್ಲಾಸ್ ಅಲ್ಲಿ ಉಪ್ಪನ್ನ ತಗೊಂಡ್ ತೆಗೆದುಕೊಂಡಿದ್ದೀನಿ, ಜೊತೆಗೆ ಒಂದು ಬಾಟಲ್ ಅಲ್ಲಿ ನೀರನ್ನ ತೆಗೆದುಕೊಂಡಿದ್ದೀನಿ. ಇದ್ರ ಮೂಲಕ ನಾವು ಒಂದು ಬಲ್ಬ್ ಅಲ್ಲಿ ವಿದ್ಯುತ್ ಅನ್ನ ಹೇಗೆ ಉತ್ಪಾದನೆ ಮಾಡಬಹುದು ಅಥವಾ ಒಂದು ಬಲ್ಬ್ ಹೇಗೆ ವಿದ್ಯುತ್ ಆಗಿ ಪರಿವರ್ತನೆ ಆಗುತ್ತೆ ಅನ್ನುವಂಥದ್ದನ್ನ ನಾವಿಲ್ಲಿ ನಾವು ಪ್ರತ್ಯಕ್ಷವಾಗಿ ನಾವು ನೋಡೋಣ ಅಂತ. ಮಕ್ಕಳ, ಮೊದಲಿಗೆ ನಾವೇನ್ ಮಾಡೋಣ, ಒಂದು ಗ್ಲಾಸಿಗೆ ನೀರನ್ನ ಹಾಕೋಣ.
Yes, sir.
ಓಕೆನಾ? ಈಗ ಈ ಬಲ್ಬ್ ಅನ್ನ ಏನ್ ಮಾಡೋಣ, ಆನ್ ಆಗುತ್ತೆ ಇಲ್ಲ ಚೆಕ್ ಮಾಡೋಣ ನೀರಲ್ಲಿ ಹಾಕಿ.
Yes, sir.
ಮಕ್ಕಳ, ಆನ್ ಆಯ್ತಾ?
No, sir.
On ಆಗ್ತಿದ್ಯಾ?
No, sir.
Okay. ಹಾಗಾದ್ರೆ ಈ ಗ್ಲಾಸ್ ಈ ನೀರಿನಲ್ಲಿರುವ ನೀರಿನಲ್ಲಿ ವಿದ್ಯುತ್ ಇಲ್ಲೇನೋ ಇದೆ, ನೀರಿನಲ್ಲೂ ವಿದ್ಯುತ್ ಇದೆ.
I I
ಯಾಕಂದ್ರೆ ವಿದ್ಯುತ್ ಶಕ್ತಿಯನ್ನು ಕೂಡ ನಾವು ನೀರಿನ ಮೂಲಕನೂ ನಾವು ಪಡೆದುಕೊಳ್ತಾ ಇದೀವಿ.
Yes, sir.
ಮತ್ತೆ ಪವನ ಶಕ್ತಿ ಅಂದ್ರೆ ಗಾಳಿ ಮೂಲಕನೂ ನಾವು ವಿದ್ಯುತ್ ಅನ್ನ ಉತ್ಪಾದನೆ ಮಾಡ್ತಿದೀವಿ.
Yes, sir.
ಆಮೇಲೆ ಸೌರ ಶಕ್ತಿ, ಸೂರ್ಯನ ಬೆಳಕಿನಿಂದ ಶಾಖದಿಂದ ನಾವು ವಿದ್ಯುತ್ ಅನ್ನು ಉತ್ಪಾದನೆ ಮಾಡ್ತೀವಿ.
Yes, sir.
ಹಾಗಾದ್ರೆ ಈ ಬಲ್ಬ್ ಆನ್ ಆಗ್ಲಿಲ್ಲ ಅಂತ ಹೇಳಿ ಅಂದ್ರೆ ಅದ್ರಲ್ಲಿ ನೀರು ನೀರಿನಲ್ಲಿ ವಿದ್ಯುತ್ ಇಲ್ಲೇನು?
I
ಇದ್ರಲ್ಲೂ ಕೂಡ ವಿದ್ಯುತ್ ಆವೇಶಗಳು ನೀರಿನಲ್ಲಿ ಇದಾವೆ.
I Yes, sir.
ಆದ್ರೆ ಅದಕ್ಕೆ ಬೇಕಾದಂತಹ ಮತ್ತೊಂದು ಪೂರಕ ಸಾಮಗ್ರಿ ಅಥವಾ ಒಂದು ಪೂರಕವಾದ ಒಂದು ಅದಕ್ಕೆ ಕೋರಿಲೇಷನ್ ಆಗಿರುವಂತಹ ವಿದ್ಯುತ್ ಉತ್ಪಾದನೆಗೆ ಬೇಕಾದಂತಹ ಮತ್ತೊಂದು ನಾವು ಅದಕ್ಕೆ ವಸ್ತುವನ್ನ ನಾವು ಆಡ್ ಮಾಡೋದ್ರ ಮೂಲಕ ಒಂದು ಬಲ್ಬ್ ಅನ್ನ ನಾವೇನ್ ಮಾಡ್ಬೋದು, ಆನ್ ಮಾಡ್ಬೋದು ಮಕ್ಕಳ.
Yes, sir.
ಹಾಗಾದ್ರೆ ಈಗ ಒಂದು ಚೆಕ್ ಮಾಡಿ ನೋಡೋಣ. ಈಗ ಒಂದು ಆದ ನೀರಿಗೆ ಒಂದಿಷ್ಟು ಉಪ್ಪನ್ನ ಹಾಕೋಣ. ಏನ್ ಹಾಕೋಣ?
Yes, sir. ಉಪ್ಪು.
ಉಪ್ಪು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡೋಣ. ಈಗ ಆ ಬಲ್ಬ್ ಆನ್ ಆಗುತ್ತೆ ಇಲ್ಲ ಅಂತ ಚೆಕ್ ಮಾಡೋಣ ಅಂತ. ನೀವು ಕೂಡ ಮನೆಯಲ್ಲಿ ಹೋಗಿ ಈ ಒಂದು ಪ್ರಯೋಗಗಳನ್ನ ಮಾಡ್ಬೇಕು. ನೀರ್ ನೀರಿನಲ್ಲಿ ಉಪ್ಪನ್ನ ಮಿಶ್ರಣ ಮಾಡ್ತಾರೆ.
ಮಿಶ್ರಣ.
ನೀವು ಕೂಡ ಮನೆಯಲ್ಲಿ ಹೋಗಿ ಇದೇ ತರ ಪ್ರಯೋಗಗಳನ್ನು ಮಾಡಿ ಬಲ್ಬ್ ಆನ್ ಆಗುತ್ತೆ ಇಲ್ಲ ಅಂತ ಚೆಕ್ ಮಾಡಿ ನೋಡ್ಬೇಕು.
Yes, sir.
ಓಕೆನಾ ಮಕ್ಕಳ? ಈಗ ಬಲ್ಬ್ ಏನ್ ಏನ್ ಮಾಡ್ತಾ ಇದೀನಿ, ನೀರಲ್ಲಿ ನೀರಲ್ಲಿ ಅದನ್ನೇನ್ ಮಾಡ್ತಾ ಇದೀನಿ, ಒಂದು ಸ್ವಲ್ಪ ಭಾಗವನ್ನ ಮುಟ್ಟಿಸ್ತೀನಿ. ಈಗ ಆನ್ ಆಗುತ್ತಿಲ್ಲ, ಚೆಕ್ ಮಾಡಿ ನೋಡೋಣ ಅಂತ.
ಆನ್ ಆಯ್ತು ಸರ್.
ಏನಾಯ್ತು?
ಆನ್ ಆಯ್ತು.
ನೀರಲ್ಲಿ ಏನಾಯ್ತಿದು?
ಆನ್ ಆಯ್ತು ಸರ್.
ಬಲ್ಬ್ ಏನಾಗ್ತಾ ಇದೆ?
ಆನ್ ಆಯ್ತು.
ಕಣ್ಮುಂದೆ ಪ್ರತ್ಯಕ್ಷವಾಗಿ ಕಾಣ್ತಾ?
Yes, sir. Yes.
ಆ, ಇದನ್ನ ಸ್ವಲ್ಪ ಹೊತ್ತು ಇಲ್ಲಿಡೋಣ. ಈಗ ಆನ್ ಇದನ್ನ ಏನ್ ಮಾಡೋಣ ಅಂತಂದ್ರೆ, ಈ ಬಲ್ಬ್ ಅನ್ನ ನಾವೇನ್ ಮಾಡೋಣ, ಹೀಗೆ ನೀರಲ್ಲಿ ಇಟ್ಕೊಂಡ್ರೆ ಅದು ಆನ್ ಆಗೇ ಹಂಗೆ ಇರುತ್ತೆ. ಮಕ್ಕಳ, ಈ ಬಲ್ಬು ನೀರಲ್ಲಿ ಆನ್ ಆಗ್ಲಿಕ್ಕೆ ಏನ್ ಕಾರಣ ಅಂತ ಹೇಳಿದ್ರೆ, ಉಪ್ಪಿನಲ್ಲಿರುವಂತಹ ಉಪ್ಪನ್ನ ನಾವು ರಾಸಾಯನಿಕವಾಗಿ ಎನ್ ಎ ಸಿ ಎಲ್ ಅಂತ ಗುರುತಿಸ್ತೀವಿ. ರಾಸಾಯನಿಕ ಅಣುಸೂತ್ರ ಯಾವ್ದಪ್ಪ ಅಂದ್ರೆ ಎನ್ ಎ ಸಿ ಎಲ್. ಉಪ್ಪಿನಲ್ಲಿ ಈ ಧನ ವಿದ್ಯುದಾಂಶ ಮತ್ತು ಋಣ ವಿದ್ಯುದಾಂಶಗಳು ಇದಾವೆ. ಅಂದ್ರೆ ಸೋಡಿಯಂ ಅಯಾನುಗಳು ಏನಿದಾವಲ್ಲ, ಉಪ್ಪಿನಲ್ಲಿರುವಂತಹ ಸೋಡಿಯಂ ಅಯಾನುಗಳು ಧನಾತ್ಮಕ ಚಾರ್ಜ್ ಅನ್ನ ನೀಡಿದ್ರೆ, ಸೋಡಿಯಂ ಕ್ಲೋರೈಡ್ ಅಥವಾ ಕ್ಲೋರೈಡ್ ಅಯಾನುಗಳು ಏನ್ ಮಾಡ್ತವೆ ಅಂತಂದ್ರೆ ಋಣ ವಿದ್ಯುತ್ ಆವೇಶಗಳನ್ನ ಉತ್ಪಾದನೆಯನ್ನ ಮಾಡ್ತವೆ ಮಕ್ಕಳ.
Yes, sir.
ಗೊತ್ತಾಯ್ತಾ? ಈ ಸೋಡಿಯಂ ಅಯಾನುಗಳು ಏನಿದಾವಲ್ವಾ, ಧನ ಧನಾತ್ಮಕವಾದಂತಹ ಆ ವಿದ್ಯುತ್ ಆವೇಶಗಳು ಉತ್ಪಾದನೆ ಮಾಡಿದಾಗ ಅದನ್ನ ನಾವ್ ಏನಂತ ಕರಿತೀವಿ? ಕ್ಯಾಶ್ ಅಂತ ಕರೆದ್ರೆ, ಕ್ಲೋರೈಡ್ ಅಯಾನುಗಳು ಏನ್ ಮಾಡ್ತವೆ, ಆ ಅಯಾನುಗಳನ್ನು ನಾವು ಋಣ ಋಣ ವಿದ್ಯುತ್ ಆವೇಶಗಳನ್ನು ನಾವೇನಂತ ಕರಿತೀವಿ ಅಂದ್ರೆ ಅಯಾನುಗಳು ಅಂತ ಹೇಳಿ ಕರಿತೀವಿ. ಇವು ಏನಾಗಿದಾವೆ ಅಂತಂದ್ರೆ ಧನ ವಿದ್ಯುತ್ ಆವೇಶಗಳು ಮತ್ತು ಋಣ ವಿದ್ಯುತ್ ಆವೇಶಗಳು, ಅಂದ್ರೆ ಕ್ಯಾಶ್ ಮತ್ತು ಅಯಾನುಗಳು ಅನ್ನುವಂಥದ್ದು ಏನಾಗಿದೆ ಅಂತಂದ್ರೆ ಉಪ್ಪಿನಲ್ಲಿ ಪರಸ್ಪರ ಬಂಧಿಸಲ್ಪಟ್ಟಿರೋದ್ರಿಂದ ಅಲ್ಲಿ ವಿದ್ಯುತ್ ಉತ್ಪಾದನೆ ಆಗ್ಲಿಕ್ಕೆ ಪೂರಕವಾದ ಸಾಮಗ್ರಿ ಆಗುತ್ತೆ. ಜೊತೆಗೆ ನೀರಿನಲ್ಲಿರುವಂತಹ ವಿದ್ಯುತ್ ವಿದ್ಯುತೀಯ ತರಂಗಗಳು ವಿದ್ಯುತೀಯ ತರಂಗಗಳು ಕೂಡ ಏನ್ ಮಾಡ್ತದವೆ, ಈ ಬಲ್ಬ್ ಆನ್ ಆಗ್ಲಿಕ್ಕೆ ಸಹಾಯವನ್ನ ಮಾಡ್ತವೆ. ಇದು ವೈಜ್ಞಾನಿಕವಾಗಿ ನಿಮ್ಮನೆಯಲ್ಲೂ ಕೂಡ ನೀವು ಏನ್ ಮಾಡ್ಬೋದು, ಒಂದು ಗ್ಲಾಸ್ ನೀರು ಹಾಕ್ಬಿಟ್ಟು ಒಂದಿಷ್ಟು ಉಪ್ಪನ್ನ ಹಾಕಿ ಒಂದು ಬಲ್ಬ್ ಅನ್ನ ಈ ತರ ಇಟ್ಬಿಡಿ. ನೀವು ಯಾವ್ದಾದ್ರು ಬಲ್ಬ್ ಇಡಿ, ಅದೇನಾಗುತ್ತೆ, ಆನ್ ಆಗ್ಲಿಕ್ಕೆ ಸಾಧ್ಯವಾಗುತ್ತೆ. ಗೊತ್ತಾಯ್ತಾ? ಮೊದ್ಲೆಲ್ಲ ಏನ್ ಬರ್ತಿದ್ವು ಈ ಈ ಬಲ್ಬ್ಗಳಕ್ಕಿಂತ ಪೂರ್ವದಲ್ಲಿ ನಾವು ಸಣ್ಣರಿದ್ದಾಗ, ಈಗಲೂ ಕೂಡ ಇದಾವೆ, ಯೆಲ್ಲೋ ಕಲರ್ ಲೈಟ್ ಬರ್ತಾವಲ್ಲ, ಆ ತರ ಬಳಸ್ತಾ ಬಳಸ್ತಾ ಇದ್ರು.
Yes, sir.
ಈಗೆಲ್ಲ ಈ ತರ ಬಂದಿದೆ. ನೀವು ಯಾವುದೇ ಬಲ್ಬ್ ಅನ್ನ ಬಳಸಿ ಅದು ವಿದ್ಯುತ್ ಆಗಿ ಪರಿವರ್ತನೆ ಆಗುತ್ತೆ. ಮಕ್ಕಳ, ಈ ಒಂದು ಪ್ರಯೋಗದಿಂದ ನಾವೇನ್ ತಿಳ್ಕೊಂಡ್ವಿ ಅಂತಂದ್ರೆ, ಉಪ್ಪು ಮತ್ತು ನೀರು ಎರಡಕ್ಕೂ ಕೂಡ ಏನಿದೆ, ವಿದ್ಯುದಾವೇಶೀಯ ಅಂಶಗಳಿದಾವೆ. ಬರೀ ಉಪ್ಪ ಉಪ್ಪಿನಲ್ಲಿ ಇಟ್ಟರೆ ಆನ್ ಆಗಲ್ಲ, ಬರೀ ನೀರಲ್ಲಿ ಇಟ್ಟರು ಆನ್ ಆಗಲ್ಲ. ಉಪ್ಪು ಮತ್ತು ನೀರು ಎರಡೂ ಮಿಶ್ರಣ ಮಾಡಿ ಇಟ್ಟೋದ್ರಿಂದ ಏನಾಯ್ತು, ವಿದ್ಯುತ್ ವಿದ್ಯುತ್ ಬಲ್ಬ್ ಬಲ್ಬ್ ಅಲ್ಲಿ ವಿದ್ಯುತ್ ಆನ್ ಆಗುತ್ತೆ ಅಲ್ವಾ? ಮಕ್ಕಳ, ಈ ಒಂದು ಪ್ರಯೋಗವನ್ನ ಎಲ್ಲ ನೋಡಿದ್ರೆ ತಾನೆ?
Yes, sir.
ನೀವು ಮನೆಯಲ್ಲೂ ಕೂಡ ಹೋಗಿ ಈ ಒಂದು ಪ್ರಯೋಗವನ್ನ ನೀವು ಮಾಡ್ತೀರಾ?
Yes, sir.
ಸರಿ, ನೀವೆಲ್ಲ ಮಾಡ್ರಿ ಅಂತ ಹೇಳ್ತಾ ಈ ಒಂದು ಪ್ರಯೋಗವನ್ನ ಇವತ್ತಿಗೆ ಮುಗಿಸ್ತಾ ಇದ್ದೀನಿ.